ಮತ್ತೆ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರಾ MLA ಮುನಿರತ್ನ? BJP ಶಾಸಕ RR ನಗರ ಮುನಿರತ್ನ ಮೇಲೆ ಮತ್ತೊಂದು FIR. ಮುನಿರತ್ನ ವಿರುದ್ಧ ಮಹಿಳೆಯೊಬ್ಬರಿಂದ ದೌರ್ಜನ್ಯದ ಕೇಸ್. ಅಕ್ಕಮಹಾದೇವಿ ಸ್ಲಂನಲ್ಲಿ ಮನೆಗಳನ್ನ ನೆಲಸಮ ಮಾಡಿರುವಂತಹ ಆರೋಪ. ಮುನಿರತ್ನ ಮತ್ತು ಬೆಂಬಲಿಗರು ಸ್ಲಂ ಜನರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ. ಜೆಸಿಬಿಗಳನ್ನ ತಂದು 50ಕ್ಕೂ ಹೆಚ್ಚು ಕುಟುಂಬಗಳ ಮನೆಗಳನ್ನ ಕೆಡವಿದ್ದಾರೆ. ದಿನಗೂಲಿ ಕೆಲಸ ಮಾಡುವವರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ ಅನ್ನುವಂತಹ ದೂರು ಇದೆ. ಪೀಣ್ಯ ಪ್ರಥಮ ದರ್ಜೆ ಕಾಲೇಜು ಬಳಿಯಲ್ಲಿರುವಂತಹ ಅಕ್ಕಮಹಾದೇವಿ ಸ್ಲಂ ವಸಂತ್ ಕುಮಾರ್, ಚನ್ನಕೇಶವ, ನವೀನ್, ರಾಮ, ಕಿಟ್ಟಿ, ಗಂಗಾ ಸೇರಿ ಹಲವರ ವಿರುದ್ಧ ದೂರನ್ನ ನೀಡಿರುವಂತಹ ಸ್ಲಂ ನಿವಾಸಿ ಗೀತಾ. ಒಂದೊಂದು ಮನೆಯಲ್ಲೂ 20ರಿಂದ 70 ಸಾವಿರದವರೆಗೂ ಹಣ ಇತ್ತು. 30 ಗ್ರಾಂನಷ್ಟು ಚಿನ್ನಾಭರಣಗಳು ಇದ್ವು. ಎಲ್ಲವೂ ಕೂಡ ಮಣ್ಣು ಪಾಲಾಗಿವೆ. ಶಾಸಕ ಮುನಿರತ್ನ ತಮ್ಮ ರಾಜಕೀಯ ಪ್ರಭಾವವನ್ನ ಬಳಸಿ ದರ್ಪವನ್ನ ತೋರಿದ್ದಾರೆ. ಸಹಚರರು ಜಾತಿ ನಿಂದನೆ ಮಾಡಿ ಕೆಲ ಮಹಿಳೆಯರನ್ನ ಎಳೆದಾಡಿದ್ದಾರೆ. ಮನೆ ಕೆಡುವದಂತೆ ಮನವಿ ಮಾಡಿದ್ದಾಗ ಅಸಭ್ಯವಾಗಿ ವರ್ತಿಸಿದ್ದಾರೆ. ದೂರಿನಲ್ಲಿ ದೌರ್ಜನ್ಯವನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ ದೂರುದಾರೆ. RMC 2 police ಠಾಣೆಯಲ್ಲಿ FIR ದಾಖಲಾಗಿದೆ. MLA ಮುನಿರತ್ನ ಮತ್ತೆ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರಾ? BJP ಶಾಸಕ RR ನಗರ ಮುನಿರತ್ನ ಮೇಲೆ ಮತ್ತೊಂದು FIR ಆಗಿದೆ. Because of muniratna ವಿರುದ್ಧ ಮಹಿಳೆಯೊಬ್ಬರಿಂದ ದೌರ್ಜನ್ಯದ ಕೇಸು. ಅಕ್ಕಮಹಾದೇವಿ ಸ್ಲಂನಲ್ಲಿ ಮನೆಗಳನ್ನ ನೆಲಸಮ ಮಾಡಿರುವಂತಹ ಆರೋಪ ಮುನಿರತ್ನ ಮೇಲಿದೆ. ಮುನಿರತ್ನ ಮತ್ತು ಬೆಂಬಲಿಗರು ಸೇರಿ ಸ್ಲಂ ಜನರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ. ಜೆಸಿಬಿಗಳನ್ನ ತಂದು ಏನು ಆ ಒಂದು ಅಕ್ಕಮಹಾದೇವಿ ನಗರದಲ್ಲಿರುವಂತಹ ಸ್ಲಮ್ ಮನೆಗಳಿದು, ಅಲ್ಲಿ ಜೆಸಿಬಿಗಳನ್ನ ತಂದು 50ಕ್ಕೂ ಹೆಚ್ಚು ಕುಟುಂಬಗಳ ಮನೆಗಳನ್ನ ಕೆಡವಿದ್ದಾರೆ. ದಿನಗೂಲಿ ಕೆಲಸ ಮಾಡುವವರ ಮೇಲೆ MLA Munirathna and team ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ದೂರು ಕೇಳಿ ಬಂದಿದೆ. ಪೀಣ್ಯ ಪ್ರಥಮ ದರ್ಜೆ ಕಾಲೇಜು ಬಳಿಯಲ್ಲಿರುವಂತಹ ಅಕ್ಕಮಹಾದೇವಿ ಸ್ಲಮ್ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಡೆ ಇದು ಅಕ್ಕಮಹಾದೇವಿ ಸ್ಲಮ್. ಈ ಸ್ಲಮ್ನ ಅಂದ್ರೆ ಮನೆಗಳನ್ನ ಕೆಡವಿದ್ದಾರೆ. ವಸಂತಕುಮಾರ್, ಚನ್ನಕೇಶವ್, ನವೀನ್, ರಾಮ, ಕಿಟ್ಟಿ, ಗಂಗಾ ಸೇರಿ ಹಲವರ ವಿರುದ್ಧ ದೂರನ್ನ ನೀಡಿರುವಂತಹ ಸ್ಲಂ ನಿವಾಸಿ ಗೀತಾ. ಇನ್ನು ಈ ಸ್ಲಂನಲ್ಲಿ ಒಂದೊಂದು ಮನೆಯಲ್ಲೂ ಕೂಡ 20ರಿಂದ 70 ಸಾವಿರದವರೆಗೂ ಹಣ ಇತ್ತು. ಇಷ್ಟೇ ಅಲ್ಲ, 30 ಗ್ರಾಂನಷ್ಟು ಚಿನ್ನಾಭರಣಗಳು ಇದ್ದು ಎಲ್ಲವೂ ಕೂಡ ಮಣ್ಣು ಪಾಲಾಗಿದೆ. ಶಾಸಕ ಮುನಿರತ್ನ ತಮ್ಮ ರಾಜಕೀಯ ಪ್ರಭಾವವನ್ನ ಬಳಸಿ ದರ್ಪವನ್ನ ತೋರಿದ್ದಾರೆ. ಸಹಚರರು ಜಾತಿ ನಿಂದನೆ ಮಾಡಿ ಕೆಲ ಮಹಿಳೆಯರನ್ನ ಎಳೆದಾಡಿದ್ದಾರೆ. ಮನೆ ಕೆಡವದಂತೆ ಮನವಿ ಮಾಡಿದ್ದಾಗ ಅಸಭ್ಯವಾಗಿ ವರ್ತಿಸಿದ್ದಾರೆ. ದೂರಿನಲ್ಲಿ ದೌರ್ಜನ್ಯವನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ ದೂರುದಾರೆ. ಇನ್ನು ಈ ಒಂದು ಪ್ರಕರಣಕ್ಕೆ FIR ಆಗಿದೆ. RMC 2 police ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. A1 ಆಗಿ ಮುನಿರತ್ನ ಇದ್ದಾರೆ. ಸೊ ಮುನಿರತ್ನ ವಿರುದ್ಧ FIR ಬಿದ್ದಿದೆ.
ಮುನಿರತ್ನ BJP ಶಾಸಕ RR ನಗರದ ಮುನಿರತ್ನ ಮತ್ತೆ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರಾ? ಮುನಿರತ್ನ ಮೇಲೆ ಮತ್ತೊಂದು FIR ದಾಖಲಾಗಿದೆ. ಮುನಿರತ್ನ ವಿರುದ್ಧ ಮಹಿಳೆಯೊಬ್ಬರಿಂದ ದೌರ್ಜನ್ಯದ ಕೇಸ್ ದಾಖಲಾಗಿದೆ. ಅಕ್ಕಮಹಾದೇವಿ ಸ್ಲಂನಲ್ಲಿ ಮನೆಗಳನ್ನ ನೆಲಸಮ ಮಾಡಿರುವಂತಹ ಆರೋಪ. ಮುನಿರತ್ನ ಮತ್ತು ಬೆಂಬಲಿಗರು ಸ್ಲಂ ಜನರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ. ಇಷ್ಟೇ ಅಲ್ಲ, ಜೆಸಿಬಿಗಳನ್ನ ತಂದು 50ಕ್ಕೂ ಹೆಚ್ಚು ಕುಟುಂಬಗಳ ಮನೆಗಳನ್ನ ಕೆಡವಿದ್ದಾರೆ. ದಿನಗೂಲಿ ಕೆಲಸ ಮಾಡುವವರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ ಮುನಿರತ್ನ ಅಂತ ಹೇಳ್ಬಿಟ್ಟು ದೂರು ದಾಖಲಾಗಿದೆ. ಪೀಣ್ಯ ಪ್ರಥಮ ದರ್ಜೆ ಕಾಲೇಜು ಬಳಿ ಇರುವಂತಹ ಅಕ್ಕಮಹಾದೇವಿ ಸ್ಲಂ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಸಂತ್ ಕುಮಾರ್, ಚನ್ನಕೇಶವ, ನವೀನ್, ರಾಮ, ಕಿಟ್ಟಿ, ಗಂಗಾ ಸೇರಿ ಹಲವರ ವಿರುದ್ಧ ದೂರನ್ನ ನೀಡಿದ್ದಾರೆ ಸ್ಲಂ ನಿವಾಸಿ ಗೀತಾ. ಈ ಒಂದು ಸ್ಲಂನಲ್ಲಿ ಒಂದೊಂದು ಮನೆಯಲ್ಲೂ 20ರಿಂದ 70 ಸಾವಿರದವರೆಗೂ ಕೂಡ ಹಣ ಇತ್ತು. ಇಷ್ಟೇ ಅಲ್ಲ, 30 ಗ್ರಾಂನಷ್ಟು ಚಿನ್ನಾಭರಣಗಳು ಇದ್ದು ಎಲ್ಲವೂ ಕೂಡ ಮಣ್ಣು ಪಾಲಾಗಿದೆ. ಶಾಸಕ ಮುನಿರತ್ನ ತಮ್ಮ ರಾಜಕೀಯ ಪ್ರಭಾವವನ್ನ ಬಳಸಿ ದರ್ಪವನ್ನ ತೋರಿದ್ದಾರೆ. ಇನ್ನು ಮುನಿರತ್ನ ಮೇಲೆ FIR ದಾಖಲಾಗಿದೆ.